ಶ್ರೇಯೋಭಿಲಾಷಿಗಳಿಗೆ ನಮಸ್ಕಾರಗಳು. ಸಂಜೀವಿನಿ ಕ್ಷೇಮಧಾಮ ಕನ್ನಡ. ನಾವು ಪ್ರತಿನಿತ್ಯ ಒಂದಲ್ಲ ಒಂದು ಅನಾರೋಗ್ಯದ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತೀವಿ. ನಾವು ನಮ್ಮ ಗೊತ್ತಿರುವಂಥವ್ರು, ಫ್ರೆಂಡ್ಸ್ ಯಾರೋ ಒಬ್ಬರು ಅದು ಆನಂದವಾಗಿ ಜೀವನನ ಮಾಡೋದು ಹೇಗೆ ಅಂತ ಹೇಳಿದ್ದಾಗ, ಔಷಧಿಗಳು ನಾವು ಉಪಯೋಗಿಸಿದಂಗೆ ಮಾತ್ರ ನಾವು ಜೀವನ ಜೀವಿಸೋಕ್ಕಾಗುತ್ತೆ. ಆದರೆ ಎಷ್ಟು ಮಾತ್ರ ನಾವು ಔಷಧಿ ರಹಿತವಾಗಿ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಆಲ್ಮೋಸ್ಟ್ ಆಲ್ ಸೊನ್ನೆ. ಕಾರಣ ಏನು ಅಂತ ಹೇಳಿದರೆ ಭಯ, ಆತಂಕ, ಅನುಮಾನ. ಅದು ಯಾವಾಗ ನಮ್ಮಲ್ಲಿ ಕಡಿಮೆ ಆಗುತ್ತೋ ಅದು ಆವಾಗ ನಾವು ಆನಂದವಾಗಿ ಜೀವನ ಮಾಡೋಕ್ಕಾಗುತ್ತೆ. ಅದು ಬರಬೇಕಾದ್ರೆ ಏನಂತ ಹೇಳಿದ್ರೆ ನಮ್ಮ ಮೇಲೆ ನಮಗೂ ನಂಬಿಕೆ. ಯಾವಾಗ ನಾವು ಅಪನಂಬಿಕೆಯಲ್ಲಿ ಅಯ್ಯೋ ಹಂಗಾದರೆ ಹಿಂಗಾದರೆ ಅಂತೇಳಿ ಒದ್ದಾಡ್ತೀವೋ, ನಮಗೆ ಒಂದು ಆ್ಯಂಟಿಬಯೋಟಿಕ್ ರೀತಿಯಲ್ಲಿ ನಮ್ಮ ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡೋದಕ್ಕೆ ತುಂಬ ಉಪಯೋಗ ಇದೆ. ಆದರೆ ಬೇಕಾದಷ್ಟು ಜನಕ್ಕೆ ಅದು ಬೇಡ ಅನ್ನೋ ಸ್ಥಿತಿಗೆ ತಂದಿಡ್ತಾರೆ. ಕಾರಣ ಏನು ಅಂತ ಹೇಳಿದರೆ ಅಲರ್ಜಿ ಆಗುವಂಥದ್ದು. ಅಲರ್ಜಿನ ನಮ್ಮ ಕೈನಲ್ಲೇ ಇದೆ. ತುಂಬ ಸುಲಭವಾಗಿ ಸುಸೂತ್ರವಾಗಿ ನಮಗೂ ಬೇಡದಿರೋದನ್ನ ತೆಗೆಯುವಷ್ಟು ಶಕ್ತಿ ನಮ್ಮ ಶರೀರದಲ್ಲಿ ನಿರ್ಮಾಣದಲ್ಲಿದೆ. ಅದನ್ನು ಉಪಯೋಗಿಸ್ಕೊಂಡಿದ್ದಾಗ ನೂರಕ್ಕೂ ನೂರು ಭಾಗ ನಮಗೂ ಉಪಯೋಗ ಆಗುತ್ತೆ. ಖುಷಿಯಾಗಿ ಮಾಡೋದು. ಇತ್ತೀಚಿನ ದಿನಗಳಲ್ಲಿ ಅಲರ್ಜಿ ಜಾಸ್ತಿ ಆಗ್ತಾ ಇದೆ. ಅಲರ್ಜಿ ಯಾವುದರಿಂದ ಬರ್ತಾ ಇದೆ, ಏನಕ್ಕೆ ಬರ್ತಾ ಇದೆ, ಹೇಗೆ ನಮ್ಮ ಜೀವನನ ಸಕ್ರಮಗೊಳಿಸ್ಕೋಬೋದು ಅಂತ ಹೇಳಿದ್ದಾಗ ಖಂಡಿತವಾಗಿ ಅದು ತುಂಬ ದೊಡ್ಡ ವಿಷಯ ಅಲ್ಲ. ಆದರೂ ನಾವೇನು ಮಾಡ್ತಾ ಇದ್ದೀವಿ, ಅಯ್ಯೋ ಅಲರ್ಜಿ ಬಂದಿದೆ ಅಂತೇಳಿ ಮೆಡಿಸಿನ್, ಅದು ಏನದು ಆ್ಯಂಟಿ ಹಿಸ್ಟಾಮಿನ್. ಆ್ಯಂಟಿ ಹಿಸ್ಟಾಮಿನ್ಸ್ ಅಂತ ಹೇಳಿದರೆ ನೀವು ಅವಿಲಿರ್ಬೋದು, ಬೇಕಾದಷ್ಟು ಹೆಸರುಗಳು ಬೇಕಾದಷ್ಟಿದೆ. ಆದರೆ ಅದು ಉಪಯೋಗಿಸೋದ್ರಿಂದ ನಿಮಗೂ ತೂಕಡಿಕೆ ಬರುತ್ತೆ, ಡ್ರೌಸಿನೆಸ್. ಅದು ಬೇಡ ಅಂತ ಹೇಳಿದ್ದಾಗ ಯಾವ ರೀತಿ ನಾವು ಮಾಡಬಹುದು? ಅತ್ಯಂತ ಮುಖ್ಯವಾದದ್ದು ಅಲರ್ಜಿಗಳಲ್ಲಿ ಸೈನಸ್, ಸೈನೋಸೈಟಿಸ್ ಇವು ಇದ್ದೇ ಇರುತ್ತೆ. ಸೈನಸ್ ಅಂದರೆ ಏನು, ಸೈನೋಸೈಟಿಸ್ ಅಂದರೆ ಏನು ಅಂತ ಹೇಳಿದರೆ, ಇಲ್ಲಿ ಮ್ಯಾಕ್ಸಿಲರಿ ಖಾಲಿ ಜಾಗಗಳು, ಮ್ಯಾಗ್ಲಿ maxillary sinus, sphenoid sinus, ethmoid and frontal, ಈ ಜಾಗಗಳಲ್ಲಿ ನಮ್ಮ ಮೂಳೆ ಬೋನ್ನಲ್ಲಿ ಖಾಲಿ ಜಾಗಗಳಿರುತ್ತೆ. ಅದರಲ್ಲಿ ಈ ಖಾಲಿ ಜಾಗ ಇದ್ದಾಗ ಈ ಮ್ಯೂಕಸ್ ಮೆಂಬ್ರೇನ್ ಅಂತೇಳಿ ಒಂದು ಪೊರೆ ಇರುತ್ತೆ. ಸೈನಸ್ನ ಐಟಿಸ್ ಅಂತ ಹೇಳಿದ್ರೆ ಊತ, ಸೈನೋಸೈಟಿಸ್ ಅಂತ ಹೇಳಿದ ತಕ್ಷಣ ಆ ಮ್ಯೂಕಸ್ ಮೆಂಬ್ರೇನ್ ಊತ ಬರುತ್ತೆ. ಅದರಲ್ಲಿ ತೇವಾಂಶಗಳು ಜಾಸ್ತಿ ಆಗೋಗ್ತದೆ, ಸೆಕ್ರೀಷನ್ಸ್, ಮ್ಯೂಕಸ್ ಮೆಂಬ್ರೇನ್ ಸೆಕ್ರೀಷನ್ಸ್ ಅಂತ ಹೇಳ್ತೀವಿ. ಅದು ಕಫರೂಪದಲ್ಲಿ ಬರ್ತಾ ಇರುತ್ತೆ. ಅದು ಬರ್ಕೂಡ್ದು ಅಂತ ಹೇಳಿದ್ರೆ ಏನು ಮಾಡಬೇಕು?
ನಾವು ಬೇಕಾದಷ್ಟು ಜನ ಏನು ಮಾಡ್ತಾ ಇದ್ದೀವಿ, ಇಲ್ಲಿ ನೋಡಿದ ತಕ್ಷಣ ಅಯ್ಯೋ ಹಂಗಾಯಿತು ಹಿಂಗಾಯಿತು. ಆಕ್ಯುಪ್ರೆಷರ್ ಅನ್ನೋದೇನಿದೆ ಮತ್ತು ಅತ್ಯಂತ ಮುಖ್ಯವಾದ್ದು ಯೋಗ, ಪ್ರಾಣಾಯಾಮಗಳು, ಆಹಾರ ಪದ್ಧತಿ, ನಮ್ಮ ಸೈಕಲಾಜಿಕಲ್ ಫೀಲಿಂಗ್ಸ್. ದಿನನಿತ್ಯ ನಾವು ಒಡೆದುಡುಕುಗಳಿಗೆ ಒಣಗೂಡಿರ್ತೀವಿ. ಅದನ್ನು ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿದ್ದಾಗ ನಾವು ಮಾಡಬೇಕಾಗಿರೋದೇನು, I T S, ಅದು ಊತನ ಕಡಿಮೆ ಮಾಡ್ಕೋಬೇಕು ಫಸ್ಟು. ಪ್ರತಿನಿತ್ಯ ನಾವು ಫೋಮೆಂಟೇಷನ್, ನಾವು ನೀರನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಹವೆ ತಗೊಂಡು ಅಂಥದ್ದು. ಅದಕ್ಕೇನು ಸೇರಿಸ್ಬೇಕು ಅಂತ ಹೇಳಿದರೆ, ಫಸ್ಟ್ ಬಂದು ಮೆಂತಾಲ್ ಒಂದು ಹತ್ತು ಗ್ರಾಮು, ಪಚ್ಚಕರ್ಪೂರ ಒಂದು ಹತ್ತು ಗ್ರಾಮ್ ತಗೊಂಡು ಎರಡು ಒಂದು ಗಾಜು ಬಾಟಲ್ನಲ್ಲಿ ಹಾಕಿದರೆ ನೀರು ಥರ ಕರಗೋಗುತ್ತೆ. ಆ ಕರಗಿರೋದನ್ನು ಒಂದು ಗ್ರಾಮು ಅಥವಾ ಎರಡು ಗ್ರಾಮ್ ಅಷ್ಟು ನೀವು ಎಲ್ಲ ಪ್ರಾಡಕ್ಟ್ಸ್, ಪೇಯ್ನ್ ಕಿಲ್ಲರ್ಸ್ ಅಂತ ಏನು ಹೇಳ್ತಾರೋ ನೋವು ನಿವಾರಕ ಆಗುತ್ತೆ. ಈ ಊತ ಕಫ ಏನೇ ಇದ್ರೂ ಕಡಿಮೆ ಆಗುತ್ತೆ. ಆಲ್ರೆಡಿ ನಾವು ಹೇಳಿದ್ವಿ ಅದು ಊತ ಇರೋದ್ರಿಂದ ಅಂತೇಳಿ. ಆ ಊತ ಕಡಿಮೆ ಆಗೋದಕ್ಕೆ ಈ ಫೊಮೆಂಟೇಷನ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ದಿನ ಬೆಳಗ್ಗೆ ಸಾಯಂಕಾಲ ಮಾಡಿ ನೋಡ್ರಿ, ಒಂದು ವಾರದಲ್ಲೇ ಊತ ಕಡಿಮೆ ಆಗೋಗುತ್ತೆ. ಅದಾದಮೇಲೆ ಬರಬಾರ್ದು ಅಂತ ಹೇಳಿದ್ರೆ ಸೈಕಲಾಜಿಕಲ್ ಕೌನ್ಸಿಲಿಂಗ್ ಬೇಕಾಗಿದೆ, ಯಾವಾಗ ಏನು ಹೇಗೆ ಮಾಡಬೇಕು ಅನ್ನೋದು. ಎರಡನೇದು ಯೋಗ, ಪ್ರಾಣಾಯಾಮ. ಅದರ ಜೊತೆಯಲ್ಲಿ ನಾವು ನಾವಾಗಿ ಖುಷಿಯಾಗಿ ನಂಬಿ ನಮ್ಮ ಜೀವನ ನಾವು ನಂಬಿಟ್ಟು ತಿನ್ನೋ ಆಹಾರದಲ್ಲಿ ವ್ಯತ್ಯಾಸಗಳು, ತುಂಬ ನಿಧಾನವಾಗಿ ಮಲಗೋದು, ಬೇಗ ಎದ್ದೊಳ್ಳೋದು, ಅಥವಾ ಕೆಲವು ಸತಿ ಡೇ ಆ್ಯಂಡ್ ನೈಟ್ ಏನೋ ಒಂದು ಕೆಲಸಗಳು ವ್ಯತ್ಯಾಸಗಳಿರೋದ್ರಿಂದ ಅದು ಸಿರ್ಕಾಡಿಯನ್ ಕ್ಲಾಕ್, ನಮ್ಮ ಶರೀರದಲ್ಲಿರುವಂಥ ಒಂದು ಗಡಿಯಾರ ರಿಪೇರಿ ಆಗುತ್ತೆ. ಆ ರಿಪೇರಿನ ನಾವು ತಡಿಬೇಕು. ಅದು ಹೇಗೆ ಏನು ಅಂತ ಹೇಳಿದ್ದಾಗ ಇದು ಬೇಕಾದಷ್ಟು ದಾರಿಗಳಿದೆ. ಆ ದಾರಿಗಳಲ್ಲಿ ನೀವು ನೀವಾಗಿ ಜೀವನ ಮಾಡೋಕ್ಕಾದರೆ ಪ್ರತಿನಿತ್ಯ ರೋಗರಹಿತವಾಗಿ ಆನಂದವಾಗಿ ಜೀವನ ಮಾಡೋದು, ತೃಪ್ತಿಯಾಗಿ ಜೀವನ ಮಾಡೋದು. ನಾವು ಏನು ಮಾಡ್ತಾ ಇದ್ದೀವಿ ದಿನನಿತ್ಯ ಯಾವುದೋ ಒಂದು ರಂಪ ರಾಮಾಯಣಗಳು ಮಾಡಿಕೊಂಡೇ ಜೀವನನ ಸರಿಯಾಗಿ ಮಾಡ್ತಾ ಇಲ್ಲ. ಆದಷ್ಟು ನಾವು ಹಸಿ ತರಕಾರಿಯನ್ನು ತಗೊಳ್ತಾನೆ ಇಲ್ಲ. ಹಸಿ ತರಕಾರಿ ಅಂತ ಹೇಳಿದ್ರೆ ಬೇಗ ಜೀರ್ಣ ಆಗುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಮೋಷನ್ ಈಸಿಯಾಗಿ ಆಗುತ್ತೆ, ಬೌಲ್ ಮೂಮೆಂಟ್, ನಮ್ಮ ಕರುಳಿನ ಕದಲಿಕೆಗಳು ಚೆನ್ನಾಗಿರುತ್ತೆ. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಚಪಾತಿ, ಮೈದಾ ಹಿಟ್ಟು, ಮುದ್ದೆ, ಸೊಪ್ಪು ಇಲ್ಲ, ಸೊಪ್ಪು ತರಕಾರಿಗಳು ನೀವು ಜಾಸ್ತಿ ಉಪಯೋಗಿಸಿ ನೋಡ್ರಿ, ನಮ್ಮ ಶರೀರದಲ್ಲಿ ಟಾಕ್ಸಿನ್ಸ್ ದೂರ ಆಗುತ್ತೆ. ನೀರು ಪ್ರತಿಯೊಬ್ಬರೂ ಕುಡಿಲೇಬೇಕು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅನ್ನೋದಕ್ಕಿಂತ ದಿನನಿತ್ಯ ಕನಿಷ್ಠ ಪಕ್ಷ ಪ್ರತಿಯೊಬ್ಬರು ನಾವು ಎಷ್ಟು ತೂಕ ಇದ್ದೀವೋ ಅಷ್ಟರಲ್ಲಿ ಡಿವೈಡೆಡ್ ಬೈ ಟ್ವೆಂಟಿ ಫಾರ್ಮುಲಾ, ನಮ್ಮ ತೂಕ ಇಪ್ಪತ್ತು ಪರ್ಸೆಂಟ್ ಅಷ್ಟು ನಾವು ನೀರು ಕುಡಿಬೇಕು. ಒಬ್ಬರು ಅರವತ್ತು ಕೆ ಜಿ ಇದ್ದರೆ ಮೂರು ಲೀಟ್ರ್ ನೀರು ಕುಡಿಲೇಬೇಕು. ಎಷ್ಟು ಜನ ಕುಡಿತಾ ಇದ್ದೀವಿ? ಬೇಸಿಗೆನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಕುಡಿಬೋದು, ಥಂಡಿನಲ್ಲಿ ಕುಡಿಯೋದೇ ಇಲ್ಲ. ಆಫೀಸ್ಗೆ ಹೋಗ್ತೀವಿ ಅಂತೇಳಿ ಆ ಹೆಸರು ಹೇಳ್ಕೊಂಡು ಅವಾಯ್ಡ್ ಮಾಡೋರು ಇದ್ದಾರೆ. ಬೆಳಗ್ಗೆ ಹೊತ್ತು ಈ ಸೈನಸೈಟಿಸ್ ಇರೋರು ಬಿಸಿನೀರು ಕುಡೀರಿ, ಮಧ್ಯಾಹ್ನ ಅಂದರೆ ಹತ್ತು ಹನ್ನೊಂದು ಗಂಟೆವರೆಗೂ. ಆಮೇಲೆ ತಣ್ಣೀರು ಕುಡೀರಿ, ಮತ್ತೆ ಸಂಜೆ ಆದಷ್ಟು ಬಿಸಿನೀರು ಕುಡೀರಿ. ಸೈನಸೈಟಿಸ್ ಇದ್ದಾಗ ಮಾತ್ರ. ಬರಬಾರದು ಅಂತ ಹೇಳಿದ್ರೆ ಪ್ರಾಣಾಯಾಮಗಳು, ಯೋಗ ಮಾಡ್ರಿ, ವಾಕಿಂಗ್ ಮಾಡ್ರಿ. ನಿಮ್ಮ ಜೀವನ ಪದ್ಧತಿಯನ್ನು ನೀವು ಸಕ್ರಮಗೊಳಿಸ್ಕೊಂಡಿದ್ದಾಗ ಅಲ್ಲಿ ಇದು ಲೈಫ್ ಸ್ಟೈಲ್ ಡಿಸಾರ್ಡ್ರಿ. ಲೈಫ್ ಸ್ಟೈಲ್ಸ್ ಕರೆಕ್ಟ್ ಆಗಿದ್ದರೆ ನಿಮಗೂ ಆದಷ್ಟೆಲ್ಲ ನೂರಿಗೂ ನೂರು ಭಾಗ ಈ ರೋಗಗಳು ನಿಮ್ಮ ಹತ್ರಕ್ಕೆ ಬರೋದಿಲ್ಲ. ಇದು ಬೇಕಾದಷ್ಟು ಜನ ಟ್ರೀಟ್ಮೆಂಟ್ ತಗೊಳ್ತಾರೆ, ಆ್ಯಂಟಿ ಹಿಸ್ಟಾಮಿನ್ಸ್, ಅದಾದಮೇಲೆ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರೆ ಆಪ್ರೇಷನ್ನಲ್ಲಿ ಏನು ಮಾಡ್ತಾರೆ, ಅದು ಕ್ಲೀನ್ ಮಾಡ್ತಾರೆ, ಆ ಖಾಲಿ ಜಾಗಗಳನ್ನ ಕ್ಲೀನ್ ಮಾಡ್ತಾರೆ, ಪ್ರೆಷರಾಗಿ ಕ್ಲೀನ್ ಮಾಡ್ತಾರೆ. ಎಷ್ಟು ದಿನ ಇರುತ್ತೆ? ಒಂದು ತಿಂಗಳು, ಎರಡು ತಿಂಗಳು, ಒಂದು ಆರು ತಿಂಗಳು. ಮತ್ತು ಖಂಡಿತವಾಗಿ ಆರು ತಿಂಗಳಾದಮೇಲೆ ಮತ್ತೆ ಅದೇ ರೀತಿಯಲ್ಲಿ ಬರುತ್ತೆ. ಅವಾಗ ಏನು ಮಾಡಬೇಕು? ಮತ್ತೆ ಹೋಗಿ ಮಾಡುವಂಥದ್ದು. ನನಗೆ ಬೇಕಾದಷ್ಟು ಜನ ಡಾಕ್ ಪೇಷಂಟ್ಸ್ ಬರ್ತಾರೆ, ಅವ್ರನ್ನ ನಾನು ಟ್ರೀಟ್ಮೆಂಟ್ ಕೊಡೋದು ಔಷಧಿ ರಹಿತವಾಗಿ ಆನಂದವಾಗಿ ಜೀವನ ಮಾಡ್ರಿ, ನಿಮ್ಮ ಸಂತೋಷ ನೀವು ಪಡ್ಕೊಂಡ್ರಿ. ಇದನ್ನು ಆಕ್ಯುಪ್ರೆಷರ್ ಪಾಯಿಂಟ್ಸು, ಯೋಗ, ಹಿಪ್ನೋಸಿಸ್ಸು, ಅವ್ರನ್ನ ಅರ್ಥ ಮಾಡ್ಕೊಂಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀವಿ. ಪ್ರತಿಯೊಬ್ಬರಲ್ಲಿ ಒಂದು ಜೀವನ ಅನ್ನೋದಿದೆ. ಆ ಜೀವನ ಪದ್ಧತಿನ ನೀವು ಸೈಕಲಾಜಿಕಲ್ ಕೌನ್ಸಿಲಿಂಗ್, ಮಾನ ಮಾನಸಿಕ ಸಮತೋಲನ ಸ್ಥಿತಿ ಪಡ್ಕೊಂಡೋದು ಹೇಗೆ, ಗಜಿಬಿಜಿ ಬೇಕಾಗಿಲ್ಲ. ಪ್ರತಿಯೊಬ್ಬರದ್ದು ಅವ್ರದ್ದೇ ಆದ ಒಂದು ಜೀವನ. ಆ ಜೀವನನ ಸರಿಪಡಿಸ್ಕೊಂಡು ಜೀವನ ಮಾಡಿದ್ದಾಗ ನೂರಿಗೂ ನೂರು ಭಾಗ ನಾವು ಅಮೋಘವಾದ ಜೀವನ ಮಾಡ್ಬೋದು. ತೃಪ್ತಿಯಾಗಿ ಸಂತೃಪ್ತಿಯಾಗಿ ಜೀವನ ಮಾಡಿದ್ದಾಗ ರೋಗರಹಿತವಾಗಿ, ಆನಂದವಾಗಿ, ತೃಪ್ತಿಯಾಗಿ, ಸಂತೋಷಕರವಾಗಿ ಜೀವನ ಮಾಡೋದ್ರಿಂದ ಪ್ರತಿಯೊಬ್ಬರಲ್ಲಿನೂ ಈ ಅಮೋಘ ಶಕ್ತಿಗಳು ನಮ್ಮದಾಗಿ ನಾವು ಪಡ್ಕೋಬೋದು. ಅದನ್ನು ನಾವು ಪಡ್ಕೊಂಡಿದ್ದಾಗ ಖಂಡಿತವಾಗಿ ಒಳ್ಳೆಯ ಜೀವನ ಆಗುತ್ತೆ. ಇದನ್ನು ನಾನು ಬೇಕಾದಷ್ಟು ಉದಾಹರಣೆಗಳು ಕೊಟ್ ಕೊಡ್ತೀನಿ. ಅದು ಪ್ಲೀಸ್ subscribe, share, like.